ನೀರು ನಿಲ್ಲವರೆಗೂ ಹೋರಾಟ.
ಎಲ್ಲಿಗಾರ ಹೋರಾಟ?
ನೀರು ನಿಲ್ಲವರೆಗೂ ಹೋರಾಟ. ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ, ಅಯ್ಯಯ್ಯೋ, ಬೆಸ್ಟ್ ಅಧಿಕಾರಿಗಳಿಗೆ.
ಇವತ್ತು ನಮ್ಮ ತುಂಗಭದ್ರಾ ಜಲಾಶಯದ 19ನೇ ಗೇಟು ಕಿತ್ಕೊಂಡು ಹೋಗಿದೆ. ಹಾಗಾಗಿ ಇವತ್ತು ರಾಜಕಾರಣಿಗಳು ಭೇಟಿ ನೀಡಿ ಸುಮ್ಮನೆ ಯಾವುದೇ ಒಂದು ರೀತಿಯಲ್ಲಿ ನಾವು ಕೆಲಸ ಮಾಡಿಸ್ತೀವಿ, ಆದಷ್ಟು ಜಲ್ದಿ ಮಾಡಿಸ್ತೀವಿ ಅಂತೇಳಿ ಸುಳ್ಳು ಹೇಳಿ ಹೋಗ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಈಗ ನಮ್ಮ ತುಂಗಭದ್ರಾ ಡ್ಯಾಮು 7 ದಶಕಗಳಾಗಿದೆ ಡ್ಯಾಮ್ ಕಟ್ಟಿ. 7 ದಶಕಗಳಿಂದ ಇವತ್ತಿನವರೆಗೂ ಆ ಗೇಟ್ಗಳು ಪರಿಶೀಲನೆ ಮಾಡೋಕ್ಕಾಗ್ತಾ ಇಲ್ಲ. ಆ ಗೇಟ್ಗಳನ್ನ ಯಾವುದೇ ರೀತಿ ಒಂದು ವರ್ಷಕ್ಕೊಂದ್ಸಲ ಪರಿಶೀಲನೆ ಮಾಡಬೇಕು. ಡ್ಯಾಮ್ ಪೂರ್ತಿ ಖಾಲಿ ಆಗಿತ್ತು ಈ ವರ್ಷ. ಅಷ್ಟಾದರೂ ಕೂಡ ಅಧಿಕಾರಿಗಳು ಅದನ್ನ ಡ್ಯಾಮ್ ಪರಿಶೀಲನೆ ಮಾಡದೆ ಬೇಜವಾಬ್ದಾರಿತನದಿಂದ ಇವತ್ತು ಅಧಿಕಾರಿಗಳನ್ನು ಗೇಟ್ ಕಿತ್ಕೊಂಡು ಹೋಗುವಂಥ ಸ್ಥಿತಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಕಾರಣಕ್ಕೆ ಅಧಿಕಾರಿಗಳೇ ಕಾರಣ. ಹಾಗೆಯೇ ಇವತ್ತು ರಾಜಕಾರಣಿಗಳು ತಮ್ಮ ವೈಯಕ್ತಿಕವಾಗಿ ಎಲ್ಲಿ ಬೇಕಲ್ಲಿ ಪಾದಯಾತ್ರೆಗಳು ಮಾಡ್ತಾ ಇದ್ದಾರೆ. ಇವತ್ತು ಬಂದು ಕುಂತ್ಕೊಳ್ರಿ ಸ್ವಾಮಿ, ಇಲ್ಲಿ ನಮ್ಮ ರೈತರು ಇವತ್ತು ಹಾಳಾಗೋಗಿದ್ದಾರೆ. ಇವತ್ತು 65 TMC ನೀರು ಕಡೆಗೆ ಹೋಗ್ತಾ ಇದೆ. ಇಲ್ಲಿ ಬಂದು ಕುಂತ್ಕೊಳ್ಳೋಣ ರೈತರಿಗೆ ನೀರು ಬಿಡೋಕ. ಇವತ್ತು 40 TMCಯಲ್ಲಿ ನಮ್ಮ ರೈತರು ಯಾವ ರೀತಿ ಬೆಳೆಗಳನ್ನು ಬೆಳ್ಕೋಬೇಕು? ಆದಷ್ಟು ಜಲ್ದಿ ಬೆಳೆ ಹಚ್ಚಿದ್ದಾರೆ ಇವತ್ತು, ಭತ್ತ ಹಚ್ಚಿದ್ದಾರೆ ಇವತ್ತು ನಮ್ಮ ರೈತರು. ಇವತ್ತು 65 TMC ನೀರು ಹೋಗ್ಬಿಟ್ರೆ ನಮಗೆ 40 ದಿನಕ್ಕೆ ಇನ್ನು 40 TMC ನೀರು ಉಳಿತೈತಿ. ಒಂದು ದಿನಕ್ಕೆ ಒಂದು TMC ನೀರನ್ನು ನಾವು ಖರ್ಚು ಮಾಡ್ಬೇಕಾಗ್ತದೆ ರೈತರಿಗೆ. ಅಷ್ಟು ಇದ್ರೂ ಕೂಡ ಇವತ್ತು ಬೇಜವಾಬ್ದಾರಿತನದಿಂದ ಸರ್ಕಾರಗಳು ಬಂದು ನೋಡಿ ಹೋಗ್ತಕ್ಕಂಥ ಕೆಲಸ ಮಾಡ್ತಿದಾರೆ ಹೊರತಾಗಿ ಇದನ್ನ ಯಾವುದೇ ರೀತಿಯಲ್ಲಿ ನಮ್ಮ ಡ್ಯಾಮನ್ನು ನಿಲ್ಲಿಸುವಂಥ ಕೆಲಸ ಆಗ್ತಾ ಇಲ್ಲ. ಸುಮ್ಮನೆ ಸುಮ್ಮನೆ ಇಂಜಿನಿಯರ್ಗಳು ಕರ್ಸೋದು, ಯಾವುದೇ ಯಾವ ತಂಡ ಬಂದಿದೆ, ಹೈದರಾಬಾದ್ ತಂಡ ಬಂದಿದೆ, ಆ ತಂಡ ಬಂದಿದೆ, ಈ ತಂಡ ಬಂದಿದೆ, ಸುಳ್ಳು ಹೇಳಿ ನಮಗೆ ಕಿವಿಗೂ ಊಡಂತ ಕೆಲಸ ಮಾಡ್ತಿದ್ದಾರೆ ಇವತ್ತು. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಅವರು ಬಂದ್ರೆ ಗೇಟ್ ಆದಷ್ಟು ಬೇಗನೆ ಅದನ್ನು ರಿಪೇರಿ ಮಾಡಿಕೊಡ್ಲಿದ್ದಾರೆ. ಇವತ್ತು ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡೋದಕ್ಕೆ ಸಿದ್ಧರಿದ್ದೇವೆ, ನಾವು ಪ್ರಾಣ ಕೊಡೋಕೆ ಸಿದ್ಧರಿದ್ದೀವಿ ರೈತರ ಪರವಾಗಿ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ಇಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಂ ಪ್ರಕಾಶ್, ರೈತ ಸಂಘದ ಅಧ್ಯಕ್ಷರು.
ಭಾಗದಲ್ಲಿ ಅಂದಿರ್ತಕ್ಕಂಥ ಇದೇ ನಂಬಿ ನಾವು ತುಂಗಭದ್ರ ನಂಬಿ ನಾವು ಇವತ್ತೆಲ್ಲ ಇಷ್ಟು ಜನ ನಾವು 6 ಲಕ್ಷ ಹೆಕ್ಟರ್ ಈ ಭಾಗದಾಗೆಲ್ಲ ಭತ್ತ ಬೆಳಿತಿದ್ದೀವಿ ನಾವು. ಇವಾಗೆಲ್ಲ ಮುಂದ್ಗಡೆ ಮುಂಗಾರು ಮಳೆ ಆಗಿದ್ದರಿಂದ ನಾವೆಲ್ಲ 2 ಸತು ಹಾಕಿ ಎಕರೆ 30,000 ಖರ್ಚು ಮಾಡಿದ್ದೀವಿ. ಇವತ್ತು 19 ಗೇಟ್ ಒಡೆದಾಗಿದ್ದ ಇದೆ ನೋಡ್ರಿ. ಈ ಭಾಗದಾಗ 19 ಗೇಟ್ ಒಡೆದು ನಾವು ಒಂದು ತಡೆಗಟ್ಟಿದ್ವಿ ಅಂತ ಹೇಳ್ತಾನೆ. ಒಳ್ಳೊಳ್ಳೆ ಟೆಕ್ನಿಕಲ್ ಅದಾವ. 65 TMC ನೀರು ಬಿಡ್ಬೇಕಂತ ಅಧಿಕಾರಿಗಳು ಹೇಳ್ತಿದ್ದಾರೆ. 65 TMC ನೀರು ಬಿಟ್ರೆ 40 TMC ನೀರನ್ನ ಒಂದು ದಿನಕ್ಕೆ 1 TMC ನೀರು ಬೇಕು ನಮಗೆ. LLC ಈ ಜನ ಇವು ಕಾಲೇಜುಗಳಿಗೆಲ್ಲ ಕೊಡಾಕ ಅಂದ್ರೆ 2 ತಿಂಗಳು 1 ತಿಂಗಳು ನೀರು ಆಗಂಗಿಲ್ಲ. ನಾವು ಭತ್ತ ಬೆಳ್ಬೇಕಂದ್ರೆ ಕನಿಷ್ಠ 4 ತಿಂಗಳು ಬೇಕು. ಅಂದ್ರೆ 60 TMC ಹೆಂಗ್ ಕೊಡ್ತಾರೆ ರೈತರು? ಯಾವ್ದರಿಂದ ಆಕಾಶಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಿದಾರೆ. ಅಂದ್ರೆ ಒಟ್ಟು ಇವಾಗ ಸಾಲ ಏಕ್ ಸಡನ್ ನೀರಿಲ್ಲ ಅಂದ್ರೆ ಕುಡಿಯಕ ನೀರು ಬೇಕಂತೇಳಿ ಇದು ಮಾಡಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಸ್ವಾಮಿ? ಎಣ್ಣೆ ಕುಡಿಬೇಕಾ? ಇವತ್ತು ಮೊನ್ನೆ DK sir ಬಂದಿದ್ದಾರೆ, ಅಧಿಕಾರ ಬರಲಿ, ಇವತ್ತು ಯಾವ್ದು BJP ಬರಲಿ, JDS ಬರಲಿ, ತಮಗೆ ಬೇಕಾದ ಅಧಿಕಾರಿಗಳು ಇಲ್ಲಿ ಮುಂದೆ ಬಂದಾಗ ಆಗ್ತಾರ. ಅದು ಇರ್ತಕ್ಕಂಥ ಅಧಿಕಾರಿಗಳು ಯಾವ PW ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ನೀರಾವರಿ ಇಂಜಿನಿಯರ್ಗಳು ಹಾಕಿದ್ರೆ ಅದ್ರ ಟೆಕ್ನಿಕಲ್ ಏನಂಬುದು ಗೊತ್ತಾಗ್ತತೆ ಸ್ವಾಮಿ. ಯಾವ್ದು PW ತಮ್ಮ ತಮ್ಮ ಅಧಿಕಾರಿಗಳು ಬಂದ ಕೂಡಲೇ ತಮ್ಮ ಸ್ವಂತ ಅಲ್ಲಿ ಮೇಂಟೆನೆನ್ಸ್ ಗೊತ್ತಿಲ್ಲ.
ಇಲ್ಲಿರ್ತಕ್ಕಂಥ ನೋಡ್ರಿ, 2010ರಲ್ಲಿ ಎರಡು ಬೆಳೆ ಬೆಳ್ತಿದ್ವಿ ನಾವು. 70 TMC ಯಾಕೆ ಕೊಡಕ್ಕಾಗಿಲ್ಲ ಇವರು? ಇವತ್ತು ಬರ್ತಾ ಬರ್ತಾ ನಮಗೆ ನೀರು ಕೂಡ ಕೊಡಕ್ಕಿಲ್ಲ. ಹೊಸ ಹೊಸ ಕಾರ್ಖಾನೆಗಳು ಪರ್ಮಿಷನ್ ಕೊಟ್ಟು ನೀರು ಕೊಡ್ತಾ ಇದ್ದಾರೆ. ಇದಕ್ಕೆ ಹೆಚ್ಚುವರಿ ಡ್ಯಾಮ್ ಅಂತ ಹೋಗಿ ನದಿಗಳಿಗೆಲ್ಲ ಒಂದೊಂದು TMC ಚಿಕ್ಕ ಡ್ಯಾಮ್ ಕಟ್ಟಿದ್ರೆ ನೀರು ನಿಂದಿರ್ಬೋದಲ್ಲ, ಅಂತವಕ್ಕೆ ತಯಾರಿಲ್ಲ. ಸದನದಲ್ಲಿ ಇಲ್ಲ, ಒಂದು ಹೂಳು ತೆಗಿಯಕ್ಕಾಗಿಲ್ಲ, ಚಿಕ್ಕ ಡ್ಯಾಮ್ ಕಟ್ಟಕ್ಕಾಗ್ತಿಲ್ಲ. ಈ ಲೆವೆಲ್ ತಲ್ಲಿ ಡ್ಯಾಮ್ ಕಟ್ಟದೆ ಇಲ್ಲಿ ಬಂದು ಅಲ್ಲಿ ಕುಂತ್ಕೊಂಡು ಆದೇಶ ಮಾಡ್ತಾರ. ಇಲ್ಲಿ ನೋಡಿ, ಬೇಸಿಗೆ ನೀರಿಲ್ಲ, ನಾವು ಭತ್ತ ಬೆಳಕಿಲ್ಲ. ಒಳ್ಳೊಳ್ಳೆ ಕಾರ್ಖಾನೆಗಳು ಹಾಕ್ತಾರ, ಇಲ್ಲ ಅವ್ರಿಗೆಲ್ಲ ಪರ್ಮಿಷನ್ ಕೊಡ್ತಾರೆ. ನಾವು ರಾತ್ರಿ ಬಂದು ಡ್ಯಾಮ್ ಕಾಯನ ಓದೋದು ಇದೇ. ನೀವು ಓದ್ತಲೇ ನೀರು ಕೊಟ್ಟರು, ನಾವು ಅದ್ರ ಬಗ್ಗೆ ವರದಿ ಮಾಡೋದ್ರ ಜೊತೆಗೆ ಇವತ್ತು ಸಿದ್ದರಾಮಯ್ಯ ಬರ್ತಾ ಇದ್ದಾರೆ. ರೈತರಿಗೆ ಏನನ್ನ ನಾಳೆ ತೊಂದರೆ ಆದ್ರೆ ಇದಕ್ಕೆ ನೇರವಾಗಿ ಸರ್ಕಾರ ಹೊಣೆ. ಕಾರ್ಖಾನೆಗಳಿಗೆ ನೀರು ಕೊಡಂಗಿಲ್ಲ, ರೈತರಿಗೆ ಹೆಚ್ಚಿನ.